ನಮಸ್ಕಾರ ರೀ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ತಂಡದವ್ರಿಗೂ ಇವಾಗ ನಮ್ಮ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಮೆಗಾ ಎರಡು ದಿನದ Mega action ಮುಕ್ತಾಯಗೊಂಡಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಫುಲ್ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದವರು. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಅಂದ್ರೆ ಒಟ್ಟಾರೆಯಾಗಿ ದೊಡ್ಡ ಡೇಂಜರ್ ಆದಂಥ ಆಟ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ಲೇಯಿಂಗ್ ಅಲ್ಲಿ ಯಾರ್ಯಾರು ಇರ್ಬೇಕೆಂಬುದು ಕೂಡ ನಿಮ್ಮ ಅಭಿಪ್ರಾಯದ ಪ್ರಕಾರ ಕಮೆಂಟ್ ಮಾಡ್ರಿ. ನಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯಿಂಗ್ ಎಲೆವನ್ನಲ್ಲಿ ವಿರಾಟ್ ಕೊಹ್ಲಿ ನಾಯಕರಾಗಿರ್ಬೇಕು, ಹಾಗೆಯೇ ಫಿಲ್ ಸಾಲ್ಟ್ ಮತ್ತು ಇವ್ರ ಜೊತೆಗೆ ಓಪನಿಂಗ್ ಮಾಡಬೇಕು. ಎರಡು ಆಟ ಜೋಡಿ ಒಂದು ಸೂಪರ್ ಆಗಿರ್ತಾರೆ. ಕಳೆದ ವರ್ಷ ಡೂಪ್ಲೆಸಿಸ್ ಇದ್ರು, ಇವಾಗ ಫಿಲ್ ಸಾಲ್ಟ್ ಅವರು ಬಂದಿದ್ದಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಇವಾಗ ಓಪನಿಂಗ್ ಜೋಡಿ ಸಖತ್ತಾಗಿರುತ್ತೆ. ಮೂರನೇ ನಂಬರ್ಗೆ ರಜತ್ ಪಟಿದಾರ್, ಎಂದಿನಂತೆ ರಜತ್ ಪಟಿದಾರ್ ಆಡ್ತಾರೆ. ನಾಲ್ಕನೇ ನಂಬರ್ಗೆ ಲಿವಿಂಗ್ ಸ್ಟೋನ್ ಇದ್ದಾರೆ. ಐದನೇ ನಂಬರ್ಗೆ ಟಿಮ್ ಡೇವಿಡ್ ಇದ್ದಾರೆ. ಆರನೇ ನಂಬರ್ಗೆ ಜಿತೇಶ್ ಶರ್ಮಾ ಇದ್ದಾರೆ. ಏಳನೇ ನಂಬರ್ಗೆ ಕೃಣಾಲ್ ಪಾಂಡ್ಯ ಕೂಡ ಆಡ್ತಾರೆ. ಡೇಂಜರ್ ಆದಂಥ ಆಟಗಾರ ಕೃಣಾಲ್ ಪಾಂಡ್ಯ ಇದ್ದಾರೆ. ಎಂಟನೇ ನಂಬರ್ಗೆ ಭುವಿ ಇದ್ದಾರೆ. ಒಂಬತ್ತನೇ ನಂಬರ್ಗೆ ಹೆಜಲ್ವುಡ್ ಇದ್ದಾರೆ. ಹತ್ತನೇ ನಂಬರ್ಗೆ ಎಸ್ ದಯಾಳ್ ಅವರು ಇದ್ದಾರೆ. ನಾ ಎಸ್ ದಯಾಳ್ ಅವರು ರಿಟೈರ್ ಮಾಡ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ಇವರು ಒಂದು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಹಾಗೇನೆ ಕೊನೆಯಲ್ಲಿ ಹನ್ನೊಂದನೇ ನಂಬರ್ಗೆ ಸೋಯಸ್ ಇದ್ದಾರೆ. ಇವರು ಅದ್ಭುತವಾದಂಥ ಆಟಗಾರ, ಹನ್ನೊಂದು ಆಟಗಾರ ಆಗ್ತಾರೆ. ಹಾಗೇನೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಕ್ಷಿತ್ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಇವಾಗ ಹನ್ನೊಂದು ಆಟಗಾರ ಆಯ್ತು. ಇವಾಗ ಸ್ಕ್ವಾಡ್ ಆಗಿ ನೋಡ್ಬೇಕಂದ್ರೆ ವಿರಾಟ್ ಕೊಹ್ಲಿ, ನಮ್ಮ ಆರ್ ಸಿ ಬಿ ತಂಡದ ಸ್ಕ್ವಾಡ್ ಯಾವ ರೀತಿ ಇದೆ ಅಂದ್ರೆ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟು, ರಜತ್ ಪಟಿದಾರು, ಲಿವಿಂಗ್ ಸ್ಟೋನು, ಟಿಮ್ ಡೇವಿಡು, ಹಾಗೆ ನಮ್ಮ ಜಿತೇಶ್ ಶರ್ಮಾ ಅದ್ಭುತವಾದಂಥ ಆಟಗಾರ, ಕೃಣಾಲ್ ಪಾಂಡ್ಯ ಹಾ ಮತ್ತೆ ಭುವಿ ಇದ್ದಾರೆ, ಹೆಜಲ್ವುಡ್ ಇದ್ದಾರೆ, ಅವ್ರ ಜೊತೆಗೆ ಮತ್ತು ಸೋಯಸ್ ಇದ್ದಾರೆ, ಹಾಗೆಯೇ ಮತ್ತೆ ರಕ್ಷಿತ್ ಇದ್ದಾರೆ, ಎಸ್ ದಯಾಳ್ ಇದ್ದಾರೆ, ಹಾಗೆಯೇ ಜಾಕ್ ಬೆಂದೆಲ್ ಅವರು ಇದ್ದಾರೆ, ಮನೋಜ್ ಭಾಂಡಗೆ ಅವರು ಇದ್ದಾರೆ, ಅದ್ಭುತವಾದಂಥ ಆಟಗಾರ ಇವಾಗ. ಹಾಗೆಯೇ ಮಾನವ್ ನುವನ್ ತುಷಾರ ಇದ್ದಾರೆ, ಅದ್ಭುತವಾದಂಥ ಸ್ವಪ್ನಿಲ್ ಕೂಡ ಇದ್ದಾರೆ. ಆ ಸ್ವಪ್ನಿಲ್ ಅವರು ಸಖತ್ತಾಗಿ ಕಳೆದ ವರ್ಷ ಡೇಂಜರ್ ಅಂತ ಆಟ ಆಡಿದ್ರು, ಸ್ವಪ್ನಿಲ್ ಇದ್ದಾರೆ. ಹಾಗೆಯೇ ಇವ್ರ ಜೊತೆಗೆ ವೆಸ್ಟ್ ಇಂಡೀಸ್ ಆಟಗಾರ ಸೇರ್ಪುಡ್ ಅವರು ಇದ್ದಾರೆ. ಮುಂಬೈನಲ್ಲಿ ಅದ್ಭುತವಾದಂಥ ಆಟ ಆಡಿದ್ರು, ಒಂದೇ ಓವರ್ನಲ್ಲಿ ಮೂವತ್ತು ರನ್ ಮಾಡೋ ಮುಖಾಂತರ ಒಂದು ಗೆಲುವು ತಂದು ಕೊಟ್ಟಿದ್ರು ಸೇರ್ಪುಡ್ ಅವರು. ಇವಾಗ ಮತ್ತೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದೇವದತ್ ಪಡಿಕಲ್, ಕನ್ನಡಿಗ ದೇವದತ್ ಪಡಿಕಲ್ ಇದ್ದಾರೆ, ಲುಂಗಿ ಎಂಗಡಿ ಇದ್ದಾರೆ, ಅದ್ಭುತವಾದಂಥ ಆಟಗಾರ ಲುಂಗಡಿ ಲುಂಗಿ ಎಂಗಡಿ ಇದ್ದಾರೆ. ಕೊನೆಯಲ್ಲಿ ಅಂದರೆ ಸಾತ್ವಿಕ್ ಚಿಕಾರ್ಯ ಇದ್ದಾರೆ, ಇವರು ಕೂಡ ಇಪ್ಪತ್ತನೇ ಆಟಗಾರ. ಇಪ್ಪತ್ತೊಂದನೇ ಆಟಗಾರ ಯಾರಪ್ಪ ಅಂದರೆ ಅಭಿನಂದನ್ ಸಿಂಗ್ ಇದ್ದಾರೆ, ಮತ್ತೆ ಮೋಹಿತ್ ರಾಠಿ ಇದ್ದಾರೆ. ಇಪ್ಪತ್ತೆರಡು ಆಟಗಾರರು ನಮ್ಮ ಆರ್ ಸಿ ಬಿ ತಂಡ ಈಗಾಗಲೇ ಪರ್ಚೇಸ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಎಲ್ಲ ತಿಳಿಸಿದ್ದೀನಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯಿಂಗ್ ಎಲ್ಲ ಯಾರ್ಯಾರು ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋ.